ನಿಮ್ಮ ಸ್ಟೇಟ್ಮೆಂಟ್ ನಮ್ಮ
ಶುರುವಾಗಿರೋದು.
ಗುಬ್ಬಿ ತಾಲೂಕಿನಲ್ಲಿ ಬಹಳ ದೊಡ್ಡ ನಡೀತು ಸರ್. ನಿಮ್ಮ ಮೇಲೂ ಕೂಡ ಎಂ.ಟಿ. ಕೃಷ್ಣಪ್ಪ ಅವರು ಬಹಳ ಆರೋಪ ಮಾಡಿದ್ರು, ಯಾಕೋ ಇವರು ಕೈಗೊಂಬೆ ಆಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ.
ನಾನು ಎಂ.ಟಿ. ಕೃಷ್ಣಪ್ಪಂಗೆ ಗೊತ್ತು ನಾನು ಏನು ಅಂತಕ್ಕಂಥದ್ದು. ನಾನು ಯಾವತ್ತೂ ಯಾರ ವ್ಯಕ್ತಿಯ ಕೈಗೊಂಬೆಯಾಗಿ ಮತ್ತು ಯಾವ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರಮೇಯ ನನಗೆ ಉದ್ಭವ ಆಗಲ್ಲ. ಎಂ.ಟಿ. ಕೃಷ್ಣಪ್ಪ ಯಾವ ಉದ್ದೇಶ ಇಟ್ಕೊಂಡು ಆ ರೀತಿ ಮಾತಾಡಿರೋ ಗೊತ್ತಿಲ್ಲ ನನಗೆ. ಎಂ.ಟಿ. ಕೃಷ್ಣಪ್ಪ ಗೊತ್ತು ನನ್ನ ಸ್ವಭಾವ ಹೆಂಗೆ ಅಂತಕ್ಕಂಥದ್ದು. ನಾನು ಯಾವನಿಗೆ ಹೆದರ್ಕಂಡೆ ಆಗಲಿ, ಯಾವನಿಗೆ ಬೆಗ್ ಮಾಡೇ ಆಗಲಿ, ಇಲ್ಲ ಯಾವನೊಪ್ಪು ಮೆಚ್ಚೋಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಎಂ.ಟಿ. ಕೃಷ್ಣಪ್ಪ ಏನಾರ ಇದ್ದರೆ ನೇರವಾಗಿ ನನ್ನ ಹತ್ರ ಬಂದು ಮಾತಾಡಲಿ ಅವನು. ಅದನ್ನು ಬಿಟ್ಟು ಬಾಯಿಗೆ ಹೋದಂಗೆ ಎಲ್ಲ ಇಲ್ಲಿ ಮಾತಾಡಿದ್ರೆ ಅದ್ರ ಪರಿಣಾಮ ಅವ್ನು ಎದುರಿಸ್ಬೇಕಾಗುತ್ತೆ. ನನಗೂ ಗೊತ್ತಿದೆ, ನಾನು ಇವತ್ತೆಲ್ಲ ಈ ತಾಲೂಕಿನಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ನಾನು ನಮ್ಮ ತಾಲೂಕಿಗೆ ಎಷ್ಟೋ ಹಳ್ಳಿಗಳಿಗೆ ಕೆರೆಗಳಿಗೆ ನೀರು ಹೋಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಕೆರೆಗೂ ಹೇಮಾವತಿ ನೀರು ಮಾಡಿಸಿ ಪ್ರತಿ ತಾಲೂಕಲ್ಲಿ ಹೇಮಾವತಿ ನೀರು ಬಂದಾಗ ಪ್ರತಿ ಚಾನಲ್ ಮೇಲೆ ಓಡಾಡ್ಕೊಂಡು ನೀರು ಬಿಡಿಸ್ತಕ್ಕಂಥ ವ್ಯಕ್ತಿ. ನನಗೆ ನನ್ನ ತಾಲೂಕಿನ ಜನತೆಯ ಹಿತ ಯಾವ ರೀತಿ ಕಾಯಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಥರ ಎಂ.ಟಿ. ಕೃಷ್ಣಪ್ಪನಂತ ಕೈಲಿ ನಾನು ಹೇಳಿಸ್ಕೊಂತಕ್ಕಂಥ ಸಣ್ಣ ವ್ಯಕ್ತಿ ನಾನಲ್ಲ. ಆದರೆ ವಿಚಾರ ಹೇಳ್ತೀನಿ. ಹೇಮಾವತಿ ಈ ಏನಿಲ್ಲಿ ಕೆನಲ್ ಮಾಡ್ತಾ ಇದ್ರೆ ಅದನ್ನು ನನಗೆ ವಿರೋಧ ಇದೆ ಅಂತ ನಾನು ಪ್ರಾರಂಭದಿಂದಲೂ ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಜಿಲ್ಲೆಯ ಜನಕ್ಕೆ ಇವರು ನಮಗೆ ಅಲೋಕೇಶನ್ ಆಗಿದೆ 3 TMC ನೀರು ನಮ್ಮ ಅಲೋಕೇಶನ್ ಆಗಿರ್ತಕ್ಕಂಥ ನೀರ ಕುಣಿಗಲ್ಲಿ ತಗೊಂಡೋಗ್ತೀವಿ ಅಂತಕ್ಕಂಥದ್ದನ್ನ ಇವ್ರು ಹೇಳ್ತಾ ಇದ್ದಾರೆ. ಅವರು ಜಿಲ್ಲೆಯ ಜನ ಮುಖಂಡರನ್ನು ಕರೆದು ಮತ್ತು ಜಿಲ್ಲೆಯ ರೈತರನ್ನು ಕರೆದು ಅವರು ನಮಗೆ ಕನ್ಫರ್ಮ್ ಮಾಡಬೇಕಾಗುತ್ತೆ. ನಮ್ಮ ಜಿಲ್ಲೆಗೆ ಎಷ್ಟು ನೀರು ನೀವು ಕೊಡಲಿಕ್ಕೆ ಸಾಧ್ಯತೆ ಇದೆ. ನೀವೀಗ ಚಾನಲ್ ಲಾಸ್ಟ್ ಇಯರು 600 ಕೋಟಿ ರೂಪಾಯಿ ಹಾಕಿ ವೈಡನ್ ಮಾಡಿದ್ದಾರೆ. ವೈಡನ್ ಮಾಡಿದ್ರಿಂದ ನಮ್ಮಲ್ಲಿ 750 TMC ಬರ್ತಿದ್ದು, MCFT ನೀರು ಬರ್ತಿದ್ದು, ಈಗ 900, 950 MCFT, 1100 MCFTವರೆಗೂ ಬರ್ತಾ ಇದೆ. ಈ ಈಗ ಬರ್ತಕ್ಕಂಥ ಪ್ರಮಾಣದಲ್ಲಿ ನೀರು ಬಂದರೆ ಮುಂದಿರ್ತಕ್ಕಂಥ ಕೆನಲ್ನು ವೈಡನ್ ಮಾಡಿದರೆ ಸರಾಗವಾಗಿ ಕುಣಿಗಲ್ಗೂ ಕೂಡ ನೀರು ಹೋಗಲಿಕ್ಕೆ ಅವಕಾಶ ಇದೆ. ನಮಗೆ ಅವರು ಕನ್ಫರ್ಮ್ ಮಾಡಬೇಕಾಗಿದೆ. ನಾನು ಇದನ್ನೇ ಮುಖ್ಯಮಂತ್ರಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಲ್ಲಿ ನಾವು ಒತ್ತಾಯ ಮಾಡಿದ್ದೀವಿ. ನಾವು ಫೋನ್ ಮಾಡಿ ಸುಮಾರು ಸಾರಿ ಒತ್ತಾಯ ಮಾಡಿದ್ದೀವಿ. ಇದಾಗಲಿಲ್ಲ ಅಂತಂದರೂ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ. ನೀವು ಫಸ್ಟು ನಾವು ಸರ್ಕಾರದ ಒಂದು ಭಾಗವಾಗಿ ನಾವು ಸರ್ಕಾರದಾಗಿರೋದ್ರಿಂದ ನಮಗೆ ಮುಜುಗರ ಆಗುತ್ತೆ. ನೀವು ಮೊದಲು ಇದನ್ನ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದು, ಜಿಲ್ಲೆಯ ಎಲ್ಲ ರೈತರ ಮುಖಂಡರನ್ನ ಕರೆದು ನೀವು ಯಾವ ರೀತಿ 3 TMC ಹೊರತುಪಡಿಸಿ ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥ 24.5 TMC ಒಳಗೆ 3 TMC ಕುಣಿಗಲ್ಗೆ ಅಲೋಕೇಶನ್ ಆಗಿದೆ. ಅಲೋಕೇಶನ್ ಆಗಿರೋ ನೀರು ತಗೊಂಡು ಹೋಗ್ತೀವಿ ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಮಗೆ ಹೆಂಗೆ ಮೂಲ ಬರ್ತಕ್ಕಂಥ ನೀರಿಗೆ ನಮಗೆ ಲಭ್ಯತೆ ಇರ್ತಕ್ಕಂಥ ನೀರಲ್ಲಿ ನಮ್ಮ ನೀರ ಯಾವ ರೀತಿ ಕೊಡ್ತೀರಾ ಅಂತಕ್ಕಂಥದ್ದನ್ನ ನಮಗೆಲ್ರಿಗೂ ಮನವರಿಕೆ ಮಾಡಬೇಕಾಗೈತೆ. ಅದನ್ನು ಮಾಡ್ತಕ್ಕಂಥದ್ದನ್ನ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ತಾತ್ಕಾಲಿಕವಾಗಿ ಕಾಮಗಾರಿ ನಿಲ್ಸೋಕೆ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಯಾವತ್ತು ಫಿಕ್ಸ್ ಮಾಡ್ತಾರೋ ಅದನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.